ನಮಸ್ಕಾರ ಫ್ರೆಂಡ್ಸ್, ನಾನಿವತ್ತು ಉತ್ತರ ಕರ್ನಾಟಕದ ಶೈಲಿಯಲ್ಲಿ ಜೋಳದ ರೊಟ್ಟಿಯನ್ನು ಮೊನ್ನೆ ಹೇಗೆ ಲಟ್ಸೋದು ಅಂತ ವಿಡಿಯೋ ಮಾಡಿದ್ದೆ. ಇವತ್ತು ನಾನು ಹೇಗೆ ಬಡಿಯೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಯಾಕಂದರೆ ನಾವು ಜಾಸ್ತಿ ಉತ್ತರ ಕರ್ನಾಟಕದೊಳಗೆ ಜೋಳದ ರೊಟ್ಟಿನ ಜಾಸ್ತಿ ಬಳಸೋದ್ರಿಂದ ನಾವು ಒಂದು ಸೇರಿಗೆ ಐವತ್ತು ರೊಟ್ಟಿ ಮಾಡ್ತೀವಿ. ನಾವು ಯಾವಾಗಲೂ ನಾವು ಒಂದು ಸೇರಿಗೆ ಐವತ್ತು ರೊಟ್ಟಿ ಮಾಡೋದ್ರಿಂದ ನಮಗೆ ಜಾಸ್ತಿ ಬಡಿಯೋದೂ ಗೊತ್ತು, ಲಟ್ಸೋದೂ ಗೊತ್ತು. ಇನ್ನು ಹಿಟ್ಟು ಚೆನ್ನಾಗಿ ನಾದ್ಕೋಬೇಕು ಫ್ರೆಂಡ್ಸ್. ಜಾಸ್ತಿ ಗಟ್ಟಿನೂ ಇರಬಾರ್ದು, ಜಾಸ್ತಿ ಅಳ್ಕನೂ ಇರಬಾರ್ದು. ಥರ ನೋಡಿ ಫ್ರೆಂಡ್ಸ್, ನಾವು ಇವನ್ನ ನೀವು ಭಾಳ ದಿನವರೆಗೂ ಸ್ಟೋರನ್ನು ಮಾಡ್ಬೋದು. ಯಾಕಂದರೆ ನಾವು ಇವನ್ನ ಸೆಕೆಂಡ್ ರೊಟ್ಟಿ ಅಂತಲೂ ಕರಿತೀವಿ. ನೀವು ಜಾಸ್ತಿ ದಿನ ಇಟ್ಟರು ನಾವು ಜಾಸ್ತಿ ಸೆಕೆಂಡ್ ರೊಟ್ಟಿ ಮಾಡೋದು ಜಾಸ್ತಿ. ಯಾಕಂದರೆ ನಾವು ಯಾವಾಗಲೂ ರೊಟ್ಟಿನ ಬಳಸೋದ್ರಿಂದ ಬಿಸಿ ರೊಟ್ಟಿ ಅವಾಗಲೇ ಮಾಡಿ ಇದನ್ನು ತಿಂತೀವಿ. ಆದರೆ ಜಾಸ್ತಿ ನಾವು ಸೆಕೆಂಡ್ ರೊಟ್ಟಿ ಅಂತೇಳಿ, ಕುರು ಕುರು ರೊಟ್ಟಿ ಅಂತೇಳಿ ಜಾಸ್ತಿ ಅವನ್ನೇ ಮಾಡೋದು. ನಾನೀಗ ಅರ್ಧ ಸೇರಿಗೆ ಇಪ್ಪತ್ತೈದು ರೊಟ್ಟಿ ಬರೆದಿದ್ದೀನಿ ಫ್ರೆಂಡ್ಸ್. ಇದ್ರೊಳಗೆ ನೀವು ಕಲ್ಲಾನ್ ಹಿಂಡಿ ಯಾವುದಾದ್ರೂ ಹಾಕೋಬೋದು, ಭಾಳ ಟೇಸ್ಟ್ ಆಗಿರುತ್ತೆ. ಬಿಸಿ ತುಪ್ಪದ ಜೊತೆ ಒಂದು ಸ್ವಲ್ಪ ಕಲ್ಲಾನ್ ಕಲ್ಲಾನ್ ಹಿಂಡಿ ಅದನ್ನು ವಿಡಿಯೋ ಇದೆ ಫ್ರೆಂಡ್ಸ್, ನಾ ಅಪ್ಲೋಡ್ ಮಾಡ್ತೀನಿ.
Cioè,
ಈ ಥರ ನಾವು ಸಜ್ಜಿ ರೊಟ್ಟಿನೂ ಮಾಡ್ತೀವಿ ನೋಡಿ ಫ್ರೆಂಡ್ಸ್. ಈಗ ಆಲ್ರೆಡಿ ನಾನು ಈ ಥರ ಮಾಡಿಟ್ಟಿದ್ದೀನಿ ನೋಡಿ ಹೇಗಿದೆ ಸೆಕೆಂಡ್ ರೊಟ್ಟಿ. ನೀವು ಯಾವಾಗಾದರೂ ತಿನ್ಬೋದು ಇವನ್ನ.